ಹಾಯ್ ತಿರ್ಗೋ ತೋರಿಸ್ತಾಳೋಳು, ಆ ಕಡೆ ತಿರ್ಗು ಕ್ಯಾಮ್ರಾ ತೋರ್ಸೋಕ್ಕೆ. ನೀನೇ ಬರಬೇಕಮ್ಮ ವೀಡಿಯೋ ಮಾಡೋಕ್ಕೆ. ಹ್ಞೂ ಆಯ್ತಮ್ಮ, ಇವಳೇ ಬರ್ತಾಳಂತಮ್ಮ. ಹಾಯ್ ಹೇಳು ಎಲ್ಲರಿಗೂ, ನಮಸ್ಕಾರ ಹೇಳು. ನಮಸ್ಕಾರ, ನಮಸ್ತೆ, ನಾನು ನಿಮ್ಮ ಕುರಿ ಬಂದಿದ್ದೀನಿ ಅಂತ ಹೇಳು. ಕುರಿ ಕುರಿ ಅಂತ ಇವಳ ಹೆಸರು, ಯಾಕಂದರೆ ಕುರಿ ಕಲರ್ ಇದ್ದಾಳೆ, ಅದಕ್ಕೆ ನಾವು ಕುರಿ ಇಟ್ಟಿದ್ದೀವಿ. ಬಾಮ್ಮ ಕೂತ್ಕೋ.
ಇವತ್ತೇನು ಒಳ್ಳೆ ಬುದ್ಧಿ ಹೇಳ್ಕೊಡ್ತಾ ಇದೀಯಾ ನೀನು ಆಡಿಯನ್ಸ್ಗೆ? ಅವಳು ಬೇರೆ ಕೂತ್ಕೊಂಡಿದ್ದಾಳೆ, ಏನೋ ಮಾಡ್ತಿದ್ಯಾ ಅಂತ ಗೊತ್ತಾಯ್ತು ನನಗೆ ಸ್ಕೆಚ್ಚು. ಸೊ ಇವತ್ತಿನ ವಿಡಿಯೋ ಬಗ್ಗೆ ಮಾತಾಡೋ ಟಾಪಿಕ್ ಶುರು ಮಾಡು.
ಯಾವಾಗ್ಲೂ ಇವರು ಹೆಲ್ತ್ ಇಶ್ಯೂಸು ನಾವು ಹೆಂಗೆ ಕಂಡುಹಿಡಿಬೇಕು ಸಡನ್ನಾಗಿ ಅಂದರೆ ಕಿವಿ ಮೂಲಕ ಕಂಡುಹಿಡಿಬೋದು. ಕಿವಿ ಯಾವಾಗಲೂ ಹೈಜಿನಿಕ್ಕಾಗಿ ನೀಟಾಗಿರಬೇಕು. ಇವರು ಕೆರ್ಕೊಳ್ಳೋಕ್ಕೆ ಬರಬಾರ್ದು. ಕೆರ್ಕೋತಾ ಇದ್ದರೆ ಇವ್ರಿಗೇನೋ ಪ್ರಾಬ್ಲಮ್ ಆಗಿದೆ, ಸ್ಟಾರ್ಟ್ ಆಗಿದೆ ಅಂತ ನಾವು ತಿಳ್ಕೊತೀವಿ. ಹೇಗೆ ತೋರಿಸ್ತೀನಿ ಬನ್ನಿ. ಕಿವಿ ನೀಟಾಗಿರಬೇಕು ನೋಡಿ, ಈ ಥರ ನೀಟಾಗಿರಬೇಕು, ಈ ಥರ ಬೆಳ್ಳ ಕಾಣಿಸ್ತಾ ಇರಬೇಕು, ಕಪ್ಪಿರಬಾರ್ದು. ಕಪ್ಪಿದ್ದಾಗ ಅಲ್ಲಿ ಅವ್ರಿಗೆ ಗಲೀಜಾಗಿರುತ್ತೆ. ಆ ವ್ಯಾಕ್ಸ್ನ ತಗೊಳ್ಳೋದಕ್ಕೆ ಇವ್ರು ಪ್ರಯತ್ನ ಪಡ್ತಿರ್ತಾರೆ, ಅದು ಜಾಸ್ತಿ ಆಗಿ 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 ಇರಿಟೇಷನ್ ಶುರುವಾದಾಗ ಕೆರ್ಕೊಳ್ಳೋಕೆ ಶುರು ಮಾಡ್ತಾರೆ. ಹಾಗಾಗಿ ನಾವು ಗುಡ್ ರೆಮಿಡೀಸ್ ಅಂದರೆ ಮನೇಲಿ ಯಾವಾಗ್ಲೂ ಇಯರ್ ಡ್ರಾಪ್ಸು, I ಡ್ರಾಪ್ಸ್ನ ಸ್ಟೋರೇಜ್ ಮಾಡಿರಬೇಕು ನಾವು ಯಾವಾಗಲೂ, ಎನಿ ಟೈಮ್ ಯಾವಾಗ ಬೇಕಾದ್ರೂ ಬರ್ಬೋದು. ನೋಡಿ ಇದು ತೋರಿಸು
ಇದು I drops. So ಇದು ಡಾಕ್ಟರ್ ಕನ್ಸಲ್ಟ್ ಮಾಡಿರೋದನ್ನ I drops ನಮ್ಮ ಮನೇಲಿ ಯಾವಾಗಲೂ ಇಟ್ಕೊಂಡಿರ್ತೀವಿ. ಸೊ ನಿಮಗೆ ಬೇಕಾದರೆ ನಾನು ಯಾವುದು ಅಂತ ಹೇಳಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಜೊತೆಗೆ ಇದು ಬಂದು ear drops, both dog and cat ಎರಡಕ್ಕೂ ಆಗುತ್ತೆ ಈ ಒಂದು ಡ್ರಾಪ್ಸು.
ನೋಡಿ,
ಇದರಿಂದ ಕೂಡ ಅವ್ರಿಗೆ ಬಹಳಷ್ಟು ಚೇಂಜಸ್ನ ನಾವು ಕಂಡಿದ್ದೀವಿ. ಜೊತೆಗೆ ಇವಾಗ ನಾವು ಸ್ಪೆಷಲ್ ಆಗಿ ಕಿವಿ ಕ್ಲೀನ್ ಮಾಡೋದು ಹೆಂಗೆ, ಏನು ಯೂಸ್ ಮಾಡ್ತಾ ಇದ್ದೀವಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ಸೊ ಇದು ನೋಡಿ, ಇದು ಇಯರ್ ಕ್ಲೀನ್ ಮಾಡೋದು ಕ್ಲೆನ್ಸರ್ ಅಂತ ಹೇಳಿ ಕರೀತಾರೆ. ತುಂಬ ಜನಕ್ಕೆ ಇಯರ್ ಕ್ಲೀನ್ ಮಾಡಬೇಕಾದ್ರೆ ಅದು ಸೆನ್ಸಿಟಿವ್ ಇರ್ತಾರೆ, ಅವ್ರಿಗೆ ಏಟಾಗ್ಬಿಡುತ್ತೆ ಅಂತ ಗಾಬರಿ ಆಗಿರ್ತಾರೆ, ಇಲ್ಲ ಹಾಸ್ಪಿಟಲ್ ಕರ್ಕೊಂಡೋಗಿ ಕಿವಿನ ಕ್ಲೀನ್ ಮಾಡಿಸೋರು ಇರ್ತಾರೆ.
ಭಯ ಪಡ್ತಾರೆ.
ಅದಕ್ಕಿಂತ ಮನೆಯಲ್ಲೇ ಕುತ್ಕೊಂಡು ನಾವು ಮಾಡ್ಬೋದು. ಈ ಥರ ಕ್ಲೆನ್ಸರ್ ಒಂದು ನೀವು ತೊಗೊಂಡ್ಬಿಟ್ರೆ, ಯಾಕಂದರೆ ಇದೊಂದೇ ಬ್ರ್ಯಾಂಡ್ದು ಕ್ಲೆನ್ಸರ್ ಸಿಗೋದು ನಿಮಗೆ. ಇದನ್ನು ತಗೊಂಡು ಯಾವ ರೀತಿ ಕಿವಿನ ಕ್ಲೀನ್ ಮಾಡ್ಕೋಬೋದು ನಾವು ಅಂತ ಹೇಳಿ ಇವಾಗ ತೋರಿಸ್ಕೊಡ್ತಾರೆ. ಸೊ ನಿಮಗೆ ಅದು ಹೆಲ್ಪ್ ಆಗುತ್ತೆ.
ನಾನಿವಾಗ ವೆಟ್ ಟಿಶ್ಯೂಸು ಇವರು ಸಂಬಂಧಪಟ್ಟಿರೋದಕ್ಕೆ pets ಗೆ ಸಂಬಂಧಪಟ್ಟಿರೋ ಟಿಶ್ಯೂನ ಯೂಸ್ ಮಾಡ್ತಾಯಿದ್ದೀನಿ. ಇದು ಡ್ರೈ, ನಾನು ಇದನ್ನು ಮಾಡ್ತೀನಿ ಯಾಕಂದರೆ ಅವ್ರಿಗೂ ಡ್ರೈ ಆಗಿದ್ದರೆ ಅವ್ರಿಗೆ ಸ್ವಲ್ಪ ನೋವಾಗ್ಬೋದು, ಹಂಗಾಗಿ ನಾನು ವೆಟ್ ಟಿಶ್ಯೂ ಮಾಡ್ತಾಯಿದ್ದೀನಿ.
ಹ್ಞೂ
ಆ ಡ್ರಾಪ್ಸ್ ಕೊಡಿ, ಸ್ವಲ್ಪ ಒಂದು ಡ್ರಾಪ್ ಹಾಕಿಬಿಟ್ಟು ತಿಂಗಳಿಗೊಂದ್ಸಲ ಖಂಡಿತ ಮಾಡಿ ಇದನ್ನು ಮನೇಲಿಟ್ಕೊಂಡು, ಒಂದಾರ ಇರಲಿ ಜಾಸ್ತಿ ಆದರೂ ಇರಲಿ, ಆದಷ್ಟು ಕಿವಿನ ಚೆಕ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್, ನಾಯಿಗಾಗಲಿ ಬೆಕ್ಕಾಗಲಿ.
ಇವಾಗ ಇದು ಓಪನ್ ಮಾಡಿದ್ದಾರೆ. ಇದನ್ನ ಕಿವಿಗೆ ಒಂದು ಇಲ್ಲ ಅಂದರೆ ಎರಡು ಡ್ರಾಪ್ ಕಿವಿ ಒಳಗಡೆ ಹಾಕ್ಬೇಕಷ್ಟೇನೆ. ಹ್ಞೂ
ಯಾಕಂದರೆ ಇವಳು ಸೆಮಿ ಅಡಲ್ಟು, ಎರಡು ಡ್ರಾಪ್ಸ್ ಹಾಕಬೇಕು. ಕಿಟನ್ಗಾದರೆ ಒಂದೇ ಡ್ರಾಪ್ ಸಾಕು, ಚಿಕ್ಕದು ಕಿವಿ ಇರುತ್ತೆ ಪಾಪ ಅವಕ್ಕೆ. ಇಲ್ಲಿ ನೋಡಿ, ಒಂದು ಹ್ಞೂ ಇಷ್ಟ ಇಲ್ಲ ಅವಳಿಗೆ.
ಅದನ್ನು ಹಾಕ್ಬಿಟ್ರೆ ಒಂಚೂರು ಹಿಂಗೆ ಮಾಡಿಕೊಂಡು ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಒಳಗಡೆ.
ನೋಡಿ ನೋಡಿ ಹಿಂಗೆ ಮಾಡ್ತಾಳೆ, ಕ್ಲೀನ್ ಮಾಡ್ಕೊಳ್ಳೋದಷ್ಟೇ. ಇದಕ್ಕೇನು ಇಯರ್ ಬಡ್ಡೆಲ್ಲ ಯೂಸ್ ಮಾಡಬಾರ್ದು, ಕೈನಲ್ಲೇ ಕ್ಲೀನ್ ಮಾಡ್ಕೋಬೇಕು.
ವೆಟ್ ಟಿಶ್ಯೂ ಎತ್ಕೊಂಡು ಇಲ್ಲ ಡ್ರೈ ಟಿಶ್ಯೂ ಎತ್ಕೊಂಡು ಕಿವಿನ ನಿಧಾನಕ್ಕೆ ಉಗುರು ಗಿಗ್ರೆಲ್ಲ ಇದ್ದರೆ ನೋಡಿಕೊಂಡು ನಿಧಾನಕ್ಕೆ ಸೆನ್ಸಿಟಿವ್ ಆಗಿ ಮಕ್ಕಳಿಗೆ ಕಿವಿನ ಕ್ಲೀನ್ ಮಾಡಿಕೊಂಡ್ರೆ ಆಯಿತು.
ಹೌದು, ಕ್ಲೀನ್ ಮಾಡ್ಕೊಳ್ಳಿ. ಅವಳಿಗೇನು ಅಷ್ಟಿಲ್ಲ, ನೀಟಾಗಿದ್ದಾಳೆ,
ಇಲ್ಲಿ ನೀಟಾಗಿದ್ದಾಳೆ ಕುರಿ, ಫುಲ್ ನೀಟು, ಗುಡ್ ಗರ್ಲ್ ಅವಳು.
ಏನೂ ಇಲ್ಲ, ನೀಟಾಗಿದೆಯಾ ಕಂದ. ಅಲ್ಲ, ನಾವು ಒಂದ್ಸಲ ತೋರಿಸೋದಕ್ಕೋಸ್ಕರ ಮಾಡ್ತಾ ಇರೋದು.
ಹ್ಞೂ
ಹಾಗೇನೆ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಈ ಕಿವಿ ಹಾಂ ಓಡೋದ್ಲು.
ಓಡೋದ್ಲು.
ನನ್ನ ಹತ್ರ ಏನು ಯಾಕೆ ಹಿಂಸೆ ಕೊಡ್ತೀರಾ ಅಂತ ಓಡೋದ್ಲು ಅವಳು.
ಈಗ ಅವಳು ಕೆರ್ಕೊತಾವಳೆ, ಯಾಕಂದರೆ ಅವಳಿಗೆ ಇರಿಟೇಷನ್ ಆಯ್ತಲ್ವಾ.
ನೋಡಿ ಹಾಕ್ಬಿಟ್ವಿ, ಇಷ್ಟ ಇಲ್ಲ
ಬಟ್ ಅದು ಕಿವಿ ಕ್ಲೀನ್ ಆಗೋ ಕ್ಲೆನ್ಸನ್ನು ಏನೂ ಆಗಲ್ಲ ಅವ್ರಿಗೆ, ಹಂಗೆ ಇದು ಇರಿಟೇಷನ್ ಆಗುತ್ತೆ, ನಮಗೂ ಡ್ರಾಪ್ಸ್ ಆಗ್ತಾಗ ಹೆಂಗೆ ಹಾಗೇನೆ. ಸೊ ಎರಡು ಕಿವಿನೂ ಆಲ್ಟರ್ನೇಟಿವ್ ಆಗಿ ಅದೇ ರೀತಿ ಕ್ಲೀನ್ನ ಮಾಡಿಕೊಂಡ್ರೆ ಆಯಿತು.
ಬರೀತೀನಿ.
ನೆಕ್ಸ್ಟು ಇವಾಗ ನೀನು ಅಲ್ಲಿ ಏನೋ ಒಂದು ಪೌಡರ್ ಇಟ್ಕೊಂಡಿದ್ಯಾ, ಈ ಪೌಡರ್ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡಮ್ಮ.
ನಾನು ಹಿಮಾಲಯನ್ ಬ್ರ್ಯಾಂಡ್ನ ನಾನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ, ಎರಿನಾ ಇ ಪಿ ಅನ್ನೋದ್ರಲ್ಲಿ. ಇದು ತುಂಬ ಚೆನ್ನಾಗಿದೆ. ಸ್ನಾನ ಆಗಿ ಚೆನ್ನಾಗಿ ಬಾಡಿ ಫುಲ್ಲು ಡ್ರೈ ಆದಮೇಲೆ, ಇಲ್ಲ ನಾವೇ ಡ್ರೈಯರ್ ಮಾಡ್ಬೋದು, ಇಲ್ಲ ಅವರೇ ನ್ಯಾಚುರಲಾಗಿ ಒಂದು ಟೂ ತ್ರೀ ಅವರ್ಸ್ ಆದಮೇಲೆ ಡ್ರೈ ಆಗುತ್ತಾರೆ. ಆಮೇಲೆ ಇದನ್ನು ಹಾಕಬೇಕು ಕ್ಲೀನಾಗಿ. ಕೈನಲ್ಲಿ ಹಿಂಗೆ ಡೈರೆಕ್ಟಾಗಿ ಹಾಕಬಾರ್ದು, ಯಾಕೆಂದರೆ ಇದು ರಫ್ ಆಗಿರುತ್ತೆ ಪೌಡರು. ಕೈಗೆ ಹಾಕೊಂಡಾಗ ದೊಡ್ಡ ದೊಡ್ಡದೆಲ್ಲ ಕೆಳಗಡೆ ಬೀಳುತ್ತೆ. ಆಮೇಲೆ ಅದನ್ನು ತೆಗೆದ್ಬಿಟ್ಟು ಹಿಂಗೆ ಕೈನಲ್ಲೇ ಹಾಕ್ಬಿಟ್ಟು ಕ್ಲೀನಾಗಿ ನಾವು ಸ್ಪ್ರೆಡ್ ಮಾಡಬೇಕು. ಬಾಡಿ ಪೂರ್ತಿ ಸ್ಪ್ರೆಡ್ ಮಾಡಿದಾಗ ನೀಟಾಗಿರ್ತಾರೆ, ನಮಗೂ ಸ್ಮೆಲ್ ಚೆನ್ನಾಗಿರುತ್ತೆ ಅವ್ರ ಜೊತೆ ಇರೋಕ್ಕೆ.
ಸೊ ಇದು ನಮ್ಮ ನಾವು ಮೈಗೆ ಹೆಂಗೆ ಪೌಡ್ರ್ ಹಾಕತ್ತೀವಿ ಅದೇ ಥರ ಮಕ್ಕಳಿಗೆ ಇದು ಒಂದು ಪೌಡರು. ಜೊತೆಗೆ ನಿಮಗೆ ಈ ಒಂದು ಬ್ರ್ಯಾಂಡಲ್ಲಿ ಎರಿನಾ ಇ ಪಿ ಅಂತ ಹೇಳಿದ್ರೆ, ಇ ಪಿ ಏನು ಅಂತ ಹೇಳಿದ್ರೆ ತಿಕ್ ಅಂಡ್ ಫ್ಲೀ ಕಂಟ್ರೋಲ್ ಅಂತ ಹೇಳಿ ತೋರಿಸ್ತಾರೆ ನಿಮಗೆ. ಸೊ ನಾವು ಫಸ್ಟೇ ರೆಕ ಏನದು ರೆಮಿಡೀಸ್ನ ಮಾಡ್ಕೊಂಡ್ಬಿಟ್ಟಿರ್ತೀವಿ, ನಮಗೆ ಫ್ಲೀಸು ಬರೋದು ಬೇಡ, ಯಾವುದು ಬರೋದು ಬೇಡ ಅಂದ್ಬಿಟ್ಟು ನಾವು ಇದನ್ನು ಹಾಕ್ತೀವಿ. ಬರೀ ಎರಿನಾ ಅಂತ ಸಿಗುತ್ತೆ, ಅದು ನಿಮಗೆ ಬಾರಿ ಖಾಲಿ ಪೌಡ್ರ್ ಆಗಿರುತ್ತೆ ಮತ್ತು ಖಾಲಿ ಶಾಂಪೂ ಆಗಿರುತ್ತೆ, ಎರಡೂ ಕೂಡ ಸೇಮ್ ಬ್ರ್ಯಾಂಡಲ್ಲಿ ನಿಮಗೆ ಸಿಗುತ್ತೆ. ಇ ಪಿ ಅನ್ನೋದು ಫ್ಲೀಸ್ ಮತ್ತು ತಿಕ್ ಕಂಟ್ರೋಲ್ ಕಂಟ್ರೋಲ್ಗೆ, ನಾರ್ಮಲ್ ಎರಿನಾ ಅನ್ನೋದು ನಿಮಗೆ ನಾರ್ಮಲ್ ಯೂಸಿಗೆ ಅಷ್ಟೇ ಇರುತ್ತೆ. ಸೊ ಹಾಂ ಸುಮ್ಮನೆ ನಾರ್ಮಲ್ ಯೂಸ್ಗೆ ನೀವು ಮಾಡ್ಕೋಬೋದು, ಪ್ರಿಕಾಷನರಿ ನಾವು ಇಟ್ಕೊಂಡಿರ್ತೀವಿ.
ಏನೂ ಇರಲ್ಲ ಅವ್ರಿಗೆ, ಸುಮ್ಮನೆ ಹಾಗೆ ತಗೊಂಡಿರ್ತಾರೆ. ನಾವು ಪ್ರಿಕಾಷನ್ ಆಗಿ ತಗೊಂಡಿರ್ತೀವಿ ಅಷ್ಟೇ.
ಸೊ ಇದು ಒಂದು ಕಿವಿ ಕ್ಲೀನ್ ಮಾಡೋದು ಜೊತೆಗೆ ಒಂದು ಪೌಡರ್ ಯೂಸೇಜು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಿಮಗೆ ತೋರಿಸಿದ್ದು.
ಮೂಗು ಕೂಡ ಕ್ಲೀನ್ ಮಾಡ್ಕೋಬೇಕು. ಇಲ್ಲೆಲ್ಲ ಒಂದೊಂದ್ಸಲ ಬ್ಲ್ಯಾಕ್ ಆಗಿ ಫಂಗಲ್ ಒಂಚೂರು ಚೂರು ಕಾಣಿಸ್ತಾ ಇರತ್ತೆ. ಈ ಪಿಂಕ್ ಇರುತ್ತೆ ಆ ಜಾಗದಲ್ಲಿ ಅಸಹ್ಯವಾಗಿ ಕಾಣ್ತಾ ಇರತ್ತೆ ಇಲ್ಲಿ. ಆಮೇಲೆ ಮೂಗು ಇದರಲ್ಲಿ ಎಂಟ್ರೆನ್ಸಲ್ಲೆಲ್ಲ ಕ್ಲೀನಾಗಿ ಆದಷ್ಟು ಹೈಜಿನಿಕ್ ಆಗಿರಬೇಕು. ಇಲ್ಲ ಅಂತ ಹೇಳಿದಾಗ ಅದೇನಾಗುತ್ತೆ, ಹಂಗೆ ಇಟ್ಟಿದ್ದೀವಿ ಅಂದ್ಕೊಳ್ಳಿ, ಕ್ಲೀನ್ ಮಾಡಿಲ್ಲ ಅಂದರೆ ನೀರು ಕುಡಿತಾರೆ. ನೀರು ಕುಡಿದಾಗ ಅದು ನೀರಲ್ಲಿ ಬಿದ್ದಾಗ ಬೇರೆಯವ್ರು ನೀರು ಕುಡಿದಾಗ ಅವ್ರಿಗೆ ಇನ್ಫೆಕ್ಷನ್ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಬೆಳಗ್ಗೆ ಎದ್ದು ಕಣ್ಣು ಮೂಗು ಚಿ ಕ್ಲೀನ್ ಮಾಡಬೇಕು. ಇವ್ರಿಗೆ ಯಾವಾಗ್ಲೂ ಮೂಗ್ ಮೇಲೂ ಕ್ಲೀನ್ ಮಾಡಿ, ಬೆಳಗ್ಗೆ ಎದ್ದಿದ ತಕ್ಷಣ ಕಣ್ಣು ಕ್ಲೀನ್ ಮಾಡಬೇಕು, ಮೂಗು ಕ್ಲೀನ್ ಮಾಡಬೇಕು, ಕಿವಿ ಕ್ಲೀನ್ ಮಾಡಬೇಕು. ಹೆಲ್ದಿಯಾಗಿರಬೇಕು ಅಂದರೆ ನಾವು ಫಸ್ಟು ಅವ್ರು ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು, ಚೆನ್ನಾಗಿ ಕಾಣಿಸ್ಬೇಕು. ನಾವು ಅವ್ರಿಗೆ ಹಗ್ ಮಾಡ್ಕೊಳ್ತೀವಿ, ಅವ್ರನ್ನ ನೋಡ್ಬೇಕಂದ್ರೆ ನಮ್ಗೆ ಅಟ್ರಾಕ್ಷನ್ ಆಗಿರಬೇಕು ಅಂದರೆ ಇವೆಲ್ಲ ನಾವು ಕ್ಲೀನಾಗಿ ನೋಡ್ಕೊಳ್ಬೇಕು. ನೆಕ್ಸ್ಟು ಕೂಮ್ ಮಾಡಬೇಕು.
ಕೂಮ್ ಮಾಡಬೇಕು. ನೀವೇನಾರ ಸ್ನಾನ ಮಾಡಿಸ್ಬಿಟ್ಟಿದ್ರೆ ತ್ರೀ ಫೋರ್ ಅವರ್ಸ್ ಕೂಮ್ ಮಾಡೋಕ್ಕೆ ಹೋಗಬೇಡಿ, ವೆಟ್ಟಲ್ಲಿ ತೆಗಿಯೋಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಜಾಸ್ತಿ ಬಂದ್ಬಿಡುತ್ತೆ, ಹೇರ್ ಫಾಲ್ ಆಗಿಬಿಡುತ್ತೆ. ಫುಲ್ಲು ಡ್ರೈ ಆದಮೇಲೆ ಕೂಮ್ ಮಾಡಿ, ಡೈಲಿ ಟು ಟೈಮ್ಸ್ ಮಾಡಿ. ಇದು ಬಂದು ಹೇಳಿದೆಯಲ್ಲಮ್ಮ,
ಹೇಳ್ಬಿಡು, ಪರವಾಗಿಲ್ಲ.
ಇದು ಸಾಮಾನ್ಯವಾಗಿ ಕಿವಿ ನೋವು ಬಂತು ಅಂತ ಹೇಳಿದ್ರೆ ಎಮರ್ಜೆನ್ಸಿ ಇಟ್ಕೊಂಡಿರಿ ಮನೆಯಲ್ಲಿ, ನಾಯಿಗಾಗಲಿ ಬೆಕ್ಕಿಗಾಗಲಿ ಇಟ್ಕೊಂಡಿರಿ.
ಇದು
ಕಿವಿ ತುಂಬ ಒಂಥರ ವ್ಯಾಕ್ಸ್ ಬರೋ ಥರ ಆಗ್ತಾ ಇರುತ್ತೆ. ಆವಾಗ ಇದನ್ನು ಹಾಕ್ಬಿಟ್ರೆ ಡೈಲಿ ಟೂ ಟೈಮ್ಸು ಎರಡೇ ಡ್ರಾಪ್ಸ್ ಸಾಕು, ಹಾಕ್ಬಿಟ್ಟು ಬಿಟ್ಬಿಡಿ. ಆಮೇಲೆ ಅವ್ರು ಕೆಡ್ಕೊಳ್ಳೋಕೇನೋ ವ್ಯಾಕ್ಸಿನ ಲಿಕ್ವಿಡ್ ಥರ ಏನಾಯ್ತಂದರೆ ಕ್ಲೀನ್ ಮಾಡ್ಕೊಳ್ಳಿ. ಹೈ ಡ್ರಾಪ್ಸ್ ಫಂಗಲ್ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಅದು ಗೊತ್ತಾಗುತ್ತೆ. ಆವಾಗ ನಾವು ಹೈ ಡ್ರಾಪ್ಸ್ನ ಪುಟ್ ಪುಟ್ಟದಾಗಿ kittens ಆದರೆ ಒಂದೇ ಡ್ರಾಪ್ ಸಾಕು, ಯೂಸ್ ಮಾಡ್ಕೊಳ್ಳಿ. ಜಾಸ್ತಿ ವ್ಯಾಕ್ಸ್ ಆಗಿದೆ, ಕಪ್ಪಾಗ್ತಾ ಇದೆ ನಮ್ಮ ಬೆಕ್ಕಗಳಿಗೋ ನಾಯಿಗಳಿಗೋ, ಕಿವಿ ತುಂಬ ಡ್ರೈ ಆಗ್ತಾ ಇದೆ, ಪೌಡರ್ ಥರ ಬರ್ತಾ ಇದೆ ಅಂತ ಹೇಳಿದಾಗ ಇದನ್ನು ಟೂ ತ್ರೀ ಡ್ರಾಪ್ಸ್ ಜಾಸ್ತಿ ನೀವು ಡೈರೆಕ್ಟಾಗಿ ಕಿವಿಗೆ ಹಾಕಬೇಕು. ನೀವು ಟಿಶ್ಯೂಲ್ ಹಾಕ್ಕೊಂಡು ಮಾಡಿದ್ರೆ ಅದೇ ವೆಟ್ ಹೀರ್ಕೊಂಬಿಡತ್ತೆ. ಸೊ ಹಾಗಾಗಿ ಡೈರೆಕ್ಟಾಗಿ ಕಿವಿಗೆ ಹಾಕಿಬಿಟ್ಟು ನಿಧಾನಕ್ಕೆ ಮಕ್ಕಳಿಗೆ ಸಾಫ್ಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ವೆಟ್ ಟಿಶ್ಯೂನಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಇದು ಬಂದು ಪೌಡರು ಹಿಮಾಲಯನ್ದು. ಇದು ಫ್ಲೀಸು ಬರೋದಿಲ್ಲ ಮತ್ತು ನಮಗೆ ಫ್ಲೇವರ್ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಒಂಥರ ಕಹಿ ಕಹಿ ಇರುತ್ತೆ ಕೆಲವು ಪೌಡರ್ಸ್ಗಳು. ಇದು ತುಂಬ ಚೆನ್ನಾಗಿದೆ, ಫ್ರೆಂಡ್ಲಿ ಆಗಿದೆ, ರೇಟ್ ಕೂಡ ಚೆನ್ನಾಗಿದೆ. ನಾವು ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ಅವ್ರುಗಳಿಗೂ ತುಂಬ ಚೆನ್ನಾಗಿ ಕ್ವಾಲಿಟಿ, ಫರ್ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ. Thank you, bye. ಇನ್ನೇನಾರ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. pets ಇರೋರ ಮನೆಗಳಲ್ಲಿ ಶೇರ್ ಮಾಡಿ, ಅವರು ತಿಳ್ಕೊಳ್ಳಿ. ಕಮೆಂಟ್ಸ್ ಏನು ಬೇಕು ನಿಮಗೆ ಕೇಳಿ, ನನ್ನ ಕೈಲಿ ಆದರೆ ಗೊತ್ತಿದ್ದರೆ ನಿಮ್ಮ ಹತ್ರ ನಾನು ಹಂಚ್ಕೊಳ್ತೀನಿ. ಹೋಗಿ ಬರ್ತೀನಿ, ನಮಸ್ಕಾರ.